ನನ್ನ ಫ್ರೆಂಡ್ ನೋಡಿ ನನ್ನ ಹೇರ್ ಸ್ಟೈಲ್ ಯಾವ ಥರ ಹಾಕಿದ್ದಾಳೆ ಅಂತ ನೋಡಿ. ಇಲ್ಲಿ ಅಕ್ಕಮಹಾದೇವಿ ಪೋಸ್. ಈ ಥರ ಫ್ರೈ ಆಗಬೇಕು. ಫಸ್ಟು ಎಗ್ನ ಆಯಿಲಲ್ಲಿ ಫ್ರೈ ಮಾಡಿ ಆಮೇಲೆ ಅದನ್ನು ಸಪ್ರೇಟ್ ಹಾಕ್ಬಿಟ್ಟ ಅಂತ ನೈಟ್ಗೆ ಏನು ಬೇಕೋ ಅದನ್ನು ಮಾಡ್ಕೊಳ್ಬೇಕು ಅಂದ್ಬಿಟ್ಟು ನಾನು ಈ ಥರ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel. Sunday ನಾನು ಮೌನನ್ ರೂಮಲ್ಲಿ ಮಲ್ಕೊಂಡಿದ್ದೆ ಅಲ್ವಾ ನಿನ್ನೆ ಸ್ಯಾಟರ್ಡೆ. ಸೊ ಬೆಳಿಗ್ಗೆ 9:30ಗೆ ಎದ್ದು ನನ್ನ ರೂಮಿಗೆ ಬಂದು ಬ್ರಷ್ ಮಾಡಿ ಬೆಳಿಗ್ಗೆ ಬೆಳಿಗ್ಗೆ ಅದು ಅಕ್ಕಿ ನೆನೆ ಹಾಕಿದ್ದೆ ನೈಟು, ನೀರು ದೋಸೆ ಟ್ರೈ ಮಾಡೋಣ ಸಂಡೇ ಅಂತ. ಸೊ ಅದು ಅಕ್ಕಿ ನೆನೆ ಹಾಕಿರೋದನ್ನ ತೆಗೆದ್ಬಿಟ್ಟು ನೀಟಾಗಿ ಗ್ರೈಂಡೆಲ್ಲ ಮಾಡಿಕೊಂಡು ಇವಾಗ ನೀರು ದೋಸೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನೀರು ದೋಸೆಗೆ ಈರುಳ್ಳಿ ಚಟ್ನಿ ಚೆನ್ನಾಗಿರುತ್ತೆ ಅಂತ ಯೂಟ್ಯೂಬಲ್ಲಿ ನೋಡಿದೆ ಆಯಿತಾ, ಅದಕ್ಕೆ ಅದನ್ನು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೆ. ಎಣ್ಣೆ, ಜೀರಿಗೆ, ಸಾಸಿವೆ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಈರುಳ್ಳಿನ ನೀಟಾಗಿ ಫ್ರೈ ಮಾಡಿಕೊಂಡು ಅದ್ರ ಜೊತೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು ಅಂತ ಹೇಳಿದರು ಅಷ್ಟೇ. ಅದು ಈರುಳ್ಳಿ ತುಂಬ ಫ್ರೈ ಆಗಬೇಕು. ನೀರು ದೋಸೆ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಅದು ಹೆಂಗೆ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಮೇ ಬಿ ನಾನು ಗೊತ್ತಾಯಿತು ಅದು ಯಾಕೋ ಕೆಟ್ಟೋಗುತ್ತೆ ಅಂತ. ಯಾಕಂದರೆ ಒಂದು ಸಲ ನಮ್ಮ ಅಕ್ಕ ಮನೇಲಿ ಟ್ರೈ ಮಾಡಿದಾಗ ಸ್ಟಾರ್ಟಿಂಗಲ್ಲಿ ಫಸ್ಟ್ ಟೈಮ್ ಮಾಡಿದಾಗ ಅವಳದು ಏನೋ ಚೆನ್ನಾಗಿ ಬರ್ತಿಲ್ಲ, ಅದು ದೋಸೆ ಕಿತ್ತದೇ ಇಲ್ಲ ಮೇಲೆ ಅಂತೆಲ್ಲ ಹೇಳ್ತಿದ್ಲು. ಮೇ ಬಿ ನನಗೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಟ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಚಟ್ನಿ ಕೂಡ ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು. ಇನ್ಮೇಲೆ ಸಂಡೇ ಸಂಡೇ ಹೊಸದಾಗಿ ಒಂದೊಂದು ರೆಸಿಪಿ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ನನಗೆ ಕುಕ್ಕಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಅಲ್ವಾ, ಅದಕ್ಕೆ ಸಂಡೇ ಸಂಡೇ ಒಂದೊಂದು ಹೊಸ ಹೊಸ ರೆಸಿಪಿ ಟ್ರೈ ಮಾಡೋಣ ಅಂದ್ಕೊಂಡೆ. ಇದು ಚಟ್ನಿ ಏನಿದೆ ಈರುಳ್ಳಿ ಫ್ರೈ ಮಾಡ್ಕೊಂಡಾದ್ಮೇಲೆ ಗ್ರೈಂಡ್ ಮಾಡಿ ಸ್ವಲ್ಪ ಒಗ್ಗರಣೆ ಕೊಡಬೇಕು. ಬೆಳ್ಳುಳ್ಳಿನ ಗ್ರೈಂಡ್ ಮಾಡಬೇಕಿತ್ತು, ನನಗೆ ನೆನಪಿರಲಿಲ್ಲ, ಅದಕ್ಕೆ ಲಾಸ್ಟಲ್ಲೇ ನಾನು ಈ ಥರ ಹಾಕ್ಕೊಂಡ್ಬಿಟ್ಟೆ. ನನಗೆ ಸ್ವಲ್ಪ ನೆಗಡಿ ಆಗಿದೆ, ಅದಕ್ಕೆ ಸ್ವಲ್ಪ ವಾಯ್ಸ್ ಚೆನ್ನಾಗಿ ಬರ್ತಿಲ್ಲ ಆ್ಯಕ್ಚುಲಿ. ನೋಡಿ ಅದು ನೀರು ದೋಸೆನ ಈ ಥರ ಹಾಕ್ತಾ ಇದ್ದೀನಿ, ಅದು ಯಾಕೋ ಸರಿ ಬರಲ್ಲ ಅಂತ ನೋಡೋದ್ರಲ್ಲೇ ಗೊತ್ತಾಯಿತು. ಫಸ್ಟ್ ದೋಸೆ ಚೆನ್ನಾಗಿ ಬರಲಿಲ್ಲ ಆ್ಯಕ್ಚುಲಿ, ಕಿತ್ತಬೇಕಾದ್ರೆ ಅದು ಪೂರ್ತಿ ಹಿಟ್ಟಾಗೋ ಥರ ಆಗೋಗ್ಬಿಡ್ತು. ಸೆಕೆಂಡ್ ದೋಸೆ ಸ್ವಲ್ಪ ಓಕೆ ಓಕೆ ಪರವಾಗಿಲ್ಲ. ನೋಡಿ ಫಸ್ಟ್ ದೋಸೆ ಯಾವ ಥರ ಆಗಿದೆ. ನೆಕ್ಸ್ಟ್ ದೋಸೆ ಚೆನ್ನಾಗಿ ಬಂತು, ಬಟ್ ಅದು ಕಿತ್ತಬೇಕಾದ್ರೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಈ ಥರ ಬಂತು ಲಾಸ್ಟಲ್ಲಿ. ಹಶ್ವಾಗಿದೆ, ಇನ್ನೇನು ಮಾಡೋದು, ಇದನ್ನೇ ತಿನ್ನೋಣ. ಬಟ್ ಟೇಸ್ಟ್ ಏನೋ ಚಟ್ನಿ ಜೊತೆ ದೋಸೆ ಚೆನ್ನಾಗಿ ಟೇಸ್ಟ್ ಬರ್ತಾಯಿತ್ತು, ಅದಕ್ಕೆ ಇದನ್ನೇ ತಿನ್ನೋಣ, ಇನ್ನೇನು ಮಾಡೋದು, ಮಧ್ಯಾಹ್ನ ಸ್ವಲ್ಪ ರೈಸ್ ಮಾಡಿಕೊಂಡ್ರೆ ಆಯಿತು ಅಂತ ಅದನ್ನೇ ತಿನ್ಕೊಂಡೆ. ಮತ್ತು ನಿನ್ನೆ ಬಟ್ಟೆ ಎಲ್ಲ ವಾಶ್ ಮಾಡಿದ್ನಲ್ವ, ಆ ಬಟ್ಟೆನೆಲ್ಲ ತೊಗೊಂಡು ಬಂದೆ. ನನಗೆ ತುಂಬ ನೆಗಡಿ ಆಗಿತ್ತಲ್ವ, ಮತ್ತು ತುಂಬ ಸ್ವಲ್ಪ ತಲೆನೋವು ಬರ್ತಾಯಿತ್ತು, ಅದಕ್ಕೆ ಹಾಲು ತೊಗೊಂಡು ಬರಬೇಕಿತ್ತು. ಅಲ್ಲಿ ಅಂಗಡಿ ಕಾಣಿಸುತ್ತೆ, ಅದು ಕ್ಲೋಸ್ ಇದೆಯಾ ಓಪನ್ ಇದೆಯಾ ಅಂತ, ಮತ್ತೆ ಇಲ್ಲಾಂದರೆ ಇಳ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ನೋಡ್ಕೊಂಡು ಬಂದೆ. ಟೆರೆಸ್ಗೆ ಹೋಗಿ ಹಾಗೆ ಬಟ್ಟೆ ತಗೊಂಡು, ಓಪನ್ ಇತ್ತು, ಅದಕ್ಕೆ ಇಳ್ಕೊಂಡು ಅಂಗಡಿಗೆ ಹೋಗ್ತಾ ಇದ್ದೀನಿ ಇವಾಗ.
ಹೋಗಿ ಹಾಲು ತೊಗೊಂಡು ಬಂದೆ, ಮತ್ತು ಸ್ವಲ್ಪ ಬಿಸ್ಕೆಟ್ ತೊಗೊಂಡು ಬಂದೆ, ಒಂದು ಚಾಕ್ಲೇಟು ಮತ್ತು 3 ಎಗ್ ತೊಗೊಂಡು ಬಂದೆ. ಏನಾದರೂ ಎಗ್ ಐಟಮ್ ಮಾಡೋಣ ಇವತ್ತು ಅಂತ. ಜೊತೆಗೆ ನಮಗೆ ಅಂಗಡಿಯಲ್ಲಿ ನೋಡಿ 5 ರೂಪಾಯಿ ಟೋಕನ್ ಅಂತೆ ಕೊಟ್ಟಿದ್ದಾರೆ. ನೆಕ್ಸ್ಟು ಶುಂಠಿ ಟೀ ಮಾಡಿಕೊಂಡೆ. ಹೆಂಗೂ ಸ್ವಲ್ಪ ನೆಗಡಿ ಆಗಿದೆ, ವಾಯ್ಸು ಸ್ವಲ್ಪ ಚೇಂಜ್ ಆಗಿದೆ ಅಂದ್ಕೊಂಡು ಮಧ್ಯಾಹ್ನಕ್ಕೆ ರೈಸ್ ಜೊತೆನೇ ಅದೇ ಚಟ್ನಿನೇ ತಿನ್ಕೊಂಡೆ. ಚೆನ್ನಾಗೇ ಇತ್ತು ರೈಸ್ ಜೊತೆ. ಮತ್ತು ಸ್ವಲ್ಪ ಅಸೈನ್ಮೆಂಟ್ ಎಲ್ಲ ಬರೆಯೋದಿತ್ತು, ಸೊ ಬರಿತಾ ಇದ್ದೀನಿ. 1 ಅವರ್ ಕೂತ್ಕೊಂಡು ಬರೆದಿದ್ದೆ, ಹಾಗೆ ಊಟ ಮಾಡಿಕೊಂಡು ಇನ್ನೊಂಚೂರು ಬರೆಯೋದಿದೆ ಅಂತ ಹಾಗೆ ಮೂವಿ ನೋಡ್ಕೊಂಡು ಕೂತಿದ್ದೆ. ಇವಾಗ ಸ್ವಲ್ಪ ಹೊತ್ತು ಫೋನ್ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ ತಿನ್ಕೊಂಡು.
ನೋಡಿ ನಮ್ಮ ರೂಮ್ಗೆ ಯಾರು ಬಂದಿದ್ದಾರೆ, ಮೌನ. ಇವಾಗ ಜಸ್ಟ್ ಬಂದು ನಾನು ಮೂವಿ ನೋಡ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದೆ. ಇವಳು ಬಂದು ಬಾಗಿಲು ತಟ್ಟದ ಮೇಲೆ ಎಚ್ಚರ ಆಯಿತು. ಮಾತಾಡು ಮೌನ ಏನಾದರೂ.
ಹಾಯ್ ಅಷ್ಟೇ.
ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ನನ್ನ ಫ್ರೆಂಡು ನಂದು ಬಟ್ಟೆ ಎಲ್ಲ ಕಿತ್ತಾಕಿ ಕಿತ್ತಾಕಿ ಇದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಹಾಕೊಂಡು ಹಾಕೊಂಡು ನೋಡ್ತಾ ಇದ್ದಾಳೆ. ಈ ಡ್ರೆಸ್ ಚಂದ ಕಾಣ್ತಿದೆ ಇವಳಿಗೆ ಅಂತ ಹೇಳ್ತಾ ಇದ್ದೆ. ಆ್ಯಕ್ಚುಲಿ ಎಲ್ಲ ಡ್ರೆಸ್ ಚಂದ ಕಾಣ್ತಿತ್ತು. ನನ್ಗೆ ಇವಾಗ ನೆನಪಾಯಿತು ವೀಡಿಯೋ ಮಾಡೋಕ್ಕೆ, ಅದಕ್ಕೆ ವೀಡಿಯೋ ಇವಾಗ ಮಾಡ್ತಾ ಇದ್ದೆ. ಕೂದಲು ತೋರ್ಸೋದ್ರಿಂದ ಚಂದ ಕಾಣಿಸುತ್ತೆ. ಎಲ್ಲ ಕಿತ್ತಾಕಿ ಬಟ್ಟೆ ಎಲ್ಲ. ನಮಗಂತೂ ಕಾಲೇಜಲ್ಲಿ ಅಲೋ ಕೊಡಲ್ಲ, ಅದಕ್ಕೆ ಹಿಂಗೆ ಮನೇಲಿ ಒಂದೊಂದು ದಿನ ಜಾತ್ರೆಗಳ ಥರ ರೆಡಿಯಾಗಿ ರೆಡಿಯಾಗಿ ನೋಡೋದು. ನನ್ನ ವಾಯ್ಸ್ ಹೋಗ್ಬಿಟ್ಟಿದೆ ನೆಗಡಿಯಾಗಿ. ಚಂದ ಕಾಣ್ತಿದೆ. ನನ್ನ ಫ್ರೆಂಡ್ ನೋಡಿ ನನ್ನ ಹೇರ್ ಸ್ಟೈಲ್ ಯಾವ ಥರ ಹಾಕಿದ್ದಾಳೆ ಅಂತ. ನಾಳೆಯಿಂದ ಇದೇ ಥರ ಹಾಕೊಂಡು ಬಾ ಅಂತ ಹೇಳಿದ್ದಾಳೆ. ನನಗೆ ಇಲ್ಲಿ ತುಂಬ ಟೈಟಾಗಿ ಹಾಕ್ಬಿಡ್ತೀನಿ ನಾನು ಪೊನಿಟಲ್ ಹಾಕೋಬೇಕಾದ್ರೆ, ಅದಕ್ಕೆ ನಾಳೆಯಿಂದ ಈ ಥರ ಹಾಕೊಂಡು ಬಾ, ಇಲ್ಲಿ ಫುಲ್ ಕೂದಲು ಹೋಗುತ್ತೆ ನಿಂದು ಇಲ್ಲ ಅಂದರೆ ಅಂತ ಹೇಳ್ತಾ ಇದ್ಲು. ಸೆಂಟ್ರಲ್ಲಿ ಈ ಥರ ಹಾಕೊಂಡ್ಬಿಟ್ಟು ಹಾಕೊಂಡು ಬಾ ಅಂತ ಹೇಳಿದ್ದಾಳೆ. ಅದು ಹೆಂಗೆ ಕಾಣಿಸ್ತಿದ್ದೀನೋ ಗೊತ್ತಿಲ್ಲ, ನಾಳೆಯಿಂದ ನೋಡೋಣ ಹಿಂಗೆ ಹಾಕ್ತೀನಿ ಅಂತ ಅಂದಿದ್ದೀನಿ. ನನ್ನ ಫ್ರೆಂಡ್ ಹಿಂದೆ ಕಳ್ಳಿ ಥರ ಬಟ್ಟೆ ಎಲ್ಲ ಹುಡ್ಕಾಡ್ಕೊಂಡು ಕೂತಿದ್ದೀವಿ. ಈ ಡ್ರೆಸ್ ನೋಡಿ ನಮ್ಮ ದೊಡ್ಡಮ್ಮನ ಮಗಳದು ಮದುವೆಗೆ ಅಂತ, ಅಂದರೆ ಮದುವೆ ದಿನ ತಗೊಂಡಿರೋದಲ್ವ, ಅದ್ರ ಹಿಂದಿನ ದಿನ ಏನೋ ಪೂಜೆಗೆ ಅಂತ ತಗೊಂಡಿರೋದು. ಹುಡುಗಿ ನೋಡಿ ಪರ್ಫೆಕ್ಟ್ ಆಗಿದೆ, ನಾವಿಬ್ರು ಒಂದೇ ಸೈಜಲ್ಲಿ ಇದ್ದೀವಿ, ತೆಳ್ಳಗೆ ಕಡ್ಡಿ ಥರ. ಚಂದ ಇದೆ ಡ್ರೆಸ್, ಚೆನ್ನಾಗಿ ಕಾಣ್ತಿದೆ ಮೌನ.
Thank you.
ಇವಳು ಹಾಕೊಂಡು ಫ್ಯಾಷನ್ ಶೋ ಕೊಡ್ತಾಳೆ, ಒಂದ್ ರೌಂಡ್ ಮುಂದೆ ಬಾ. ಕೂದಲೇ ಚಂದ ಇವಳ್ದು, ಎಲ್ಲ ಡ್ರೆಸ್ಸಲ್ಲೂ ಚಂದ ಕಾಣೋದೇ ಕೂದಲು. ಫುಲ್ ಮೇಲೆ ಫ್ಲೈ ಮೌನ, ಚೆನ್ನಾಗಿ ಕಾಣ್ತಿದೆ. ಚಂದ ಇದೆ ಅಲ್ವಾ ಫ್ರೆಂಡ್? ಡ್ರೆಸ್ ಕೂಡ ಚೆನ್ನಾಗಿದೆ, ಅವಳಿಗೂ ಚೆನ್ನಾಗಿ ಕಾಣ್ತಿದೆ. ಎಲ್ಲ ಬಟ್ಟೆದು ರಿವ್ಯೂ ಕೊಡ್ತಾ ಇದ್ದಾಳಂತೆ. ಈ ಡ್ರೆಸ್ಗೆ ಎಷ್ಟು ಹೇಳು, ಚಂದ ಇದೆಯಾ?
ಈ ಡ್ರೆಸ್ಸಿಗೆ 10 out of 8.5.
8.5 ಅಂತೆ. ನಾನು ನಿನಗೆ ರೇಟಿಂಗ್ಸ್ ಕೊಡ್ತೀನಿ ಹೆಂಗೆ ಕಾಣಿಸ್ತಾ ಇದೆಯಾ ಅಂತ. ಆಗಲೇ ಹಾಕೊಂಡಿದ್ದೆ ಅಲ್ವಾ, ಅದಕ್ಕೆ 10 out of 9.
ಇದಕ್ಕೆ 10 ಔಟ್ ಆಫ್ 9. ಚಂದ ಇದೆ. ಸ್ವಲ್ಪ ಮೇಕಪ್ ಮಾಡಿದ್ರೆ ಇನ್ನೂ ಚಂದ ಕಾಣಿಸುತ್ತೆ.
ನ್ಯಾಚುರಲ್ ಆಗಿ ಚಂದ ಇಲ್ವಾ?
ನ್ಯಾಚುರಲ್ ಆಗಿ ಚಂದ ಇದೆಯಾ, ಮೇಕಪ್ ಮಾಡಿದ್ರೆ ಇನ್ನೂ ಚಂದ ಇರುತ್ತೆ ಅಂತ ಅಂದೆ. ಚೆನ್ನಾಗಿದೆ ನೋಡಿ ಇಲ್ಲಿ ಅಕ್ಕಮಹಾದೇವಿ ಪೋಸ್. ಈ ಡ್ರೆಸ್ ರಿವ್ಯೂ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಏನು ಕೂದಲು ಮುಂದೆ ಹಾಕೊಂಡ್ಬಿಟ್ಟಿದೆ, ನಿಜವಾಗ್ಲೂ ಅಕ್ಕಮಹಾದೇವಿ ಥರನೇ ಕಾಣಿಸ್ತಾ ಇದೆ.
ಅದು ಸಿಂಗಲ್ ಸ್ಟ್ರ್ಯಾಪ್.
ಚಂದ ಇದೆ.
ಇದಕ್ಕೆ 8 ಕೊಡಲ್ಲ, 7.5 ಕೊಡ್ತೀನಿ.
8 8. ಅದು ಆ್ಯಕ್ಚುಲಿ ಇವಳಿಗೆ ಕೂದಲು ಉದ್ದ ಒಳ್ಳೆ ಅಕ್ಕಮಹಾದೇವಿ ಥರ ಕಾಣಿಸ್ತಾ ಇದೆ.
ಭೂತ.
ಮೇಲ್ಗಡೆ ಜಾಕೆಟ್ ಹಾಕೊಂಡ್ರು ಚಂದ ಅನ್ಸುತ್ತೆ ಅದು. ಅಕ್ಕಮಹಾದೇವಿ ಚಂದ ಇದೆ.
ನೀನ್ ಎಷ್ಟು ಕೊಡ್ತೀಯ?
ನಾನು 8. ಯಾಕೋ ಅದು ಅವಳ ಕೂದಲಿಗೆ ಅವಳ ಅಕ್ಕಮಹಾದೇವಿ ಥರ ಕಾಣಿಸ್ತಾ ಇದೆ.
ಕಾಗೆ ತರ ಕಾಣ್ತಿದ್ದೀನಿ ಅಂತ.
ಏನಿಲ್ಲ. ಸಾಕು ತಗಿ ಸಾಕು ತಗಿ ಅಂತ ಡೈಲಾಗ್ ಬರುತ್ತೆ ಇವಾಗ ಇದು ನೋಡಿ ಜಾಕೆಟ್, ಇದು ಆ್ಯಕ್ಚುಲಿ ನಮ್ಮ ಅಕ್ಕಂದು ಕದ್ಕೊಂಡು ಬಂದಿಲ್ಲ, ತಗೊಂಡಿರೋದು.
ತೆಗಿತಾ.
ಇದು ರಿವ್ಯೂ ಕೊಡ್ತಾ ಇದ್ದಾರೆ. ಚಂದ ಇದೆ ಇದು, ನಂಗೆ ತುಂಬ ಇಷ್ಟ ಜಾಕೆಟ್ ಆ್ಯಕ್ಚುಲಿ. ಬಟ್ ಒಂದೇ ಸಲ ಅನ್ಕೋತೀನಿ ಹಾಕೊಂಡಿರೋದು. ಹೇಗಿದೆ ಇದು?
ಚೆನ್ನಾಗಿದೆ,
ಆ್ಯಕ್ಚುಲಿ ಚೆನ್ನಾಗಿದೆ, ನನಗೂ ಇಷ್ಟ ಇದು.
ಕಂಫರ್ಟ್ ಇದೆ. ಬ್ಯಾಕ್
ಬ್ಯಾಕ್ ಈ ಥರ ಡಿಸೈನಲ್ಲಿದೆ.
ಯಾವ ಥರ ಇದೆ ಬ್ಯಾಕ್?
ಹಿಂದೆನೂ ಅಷ್ಟೇ ಪಿಂಕು ಬ್ಲ್ಯಾಕ್ ಮಿಕ್ಸ್. ನಮ್ಮ ಅಕ್ಕ ಸೆಲೆಕ್ಟ್ ಮಾಡಿರೋದೆಲ್ಲ ಚೆನ್ನಾಗಿರುತ್ತೆ ಡ್ರೆಸ್ಸಸ್ಸು. ನಾನು ಸೆಲೆಕ್ಟ್ ಮಾಡಿರೋದಕ್ಕಿಂತ ಅವಳು ಯಾವಾಗಲೂ ತೊಗೊಂಡಿರೋ ಬಟ್ಟೆ ಎಲ್ಲ ಚೆನ್ನಾಗಿರುತ್ತೆ. ಅದಕ್ಕೆ ಬರೀ ಅವಳ ಹತ್ರ ಇರೋ ಬಟ್ಟೆ ಎಲ್ಲ ಕದೀತಾ ಇದ್ದೆ ಚಿಕ್ಕವಳಿರ್ಬೇಕಾದ್ರೆ. ಚಂದ ಇದೆ, ನೀನು ಚೆನ್ನಾಗಿ ಕಾಣ್ತಿದೀಯ. ನಾಚಿಕೆ ಬರುತ್ತೆ ಮಾವು ನನಗೆ.
ಸಾಕು ನಿಲ್ಸೆ, ಕ್ಲಾಸ್ ವರ್ಕ್ ಮಾಡ್ತಾರೆ.
ಅಯ್ಯೋ ಹೌದು, ಮತ್ತೆ ನಮ್ಮ ಕ್ಲಾಸವರು ಇದೇ ಮಾಡ್ಕೊಂಡು ಕೂರ್ತೀರ ಅಂತ ರೇಗ್ಸೋದು. ಇದೆಲ್ಲ ಬಟ್ಟೆ ಎಲ್ಲ ಇಷ್ಟೊತ್ತು ಇದೇ ಮಾಡ್ಕೊಂಡು ಕೂತಿದ್ವಿ.
ಇದಕ್ಕೆ ನಾನು 9 ಕೊಡ್ತೀನಿ.
9 ಚಂದ ಇದೆ, ನನಗೂ ಇಷ್ಟ. 9.5 ಕೊಡ್ತೀನಿ ನಾನು. ಚಂದ ಇದೆ, ಚೆನ್ನಾಗಿದೆ ಅಲ್ವಾ? ಆ್ಯಕ್ಚುಲಿ ಸ್ವಲ್ಪ ಅಸೈನ್ಮೆಂಟ್ ಎಲ್ಲ ಬರೆದಿದ್ದೀನಿ, ಅದು ಇನ್ನೊಂದು ಚೂರು ಇದೆ, ಒಂದು ಅರ್ಧ ಅಸೈನ್ಮೆಂಟ್ ಇನ್ನೂ ಬರೀಬೇಕು. ಅಂದರೆ 50% ಆಗಿದೆ ಅಂದರೆ ಇನ್ನೂ 50% ಇದೆ. ನಾನು ಇನ್ನೇನು ಸ್ಪೀಡಾಗಿ ಬರಿತೀನಿ ಬಿಡು ನೈಟ್ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಮಲ್ಕೊಂಬಿಟ್ಟೆ. ಇವಾಗ ನನ್ನ ಫ್ರೆಂಡ್ ಹೋದ್ಲು, ಇವಾಗ ಅದೊಂದು ಚೂರು ಮುಗ್ಸೋಣ ಅಂತ ಬರಿತಾ ಇದ್ದೀನಿ.
ಅದು ಬರಿಬೇಕಾದ್ರೆ ಸ್ವಲ್ಪ ಫೋನಲ್ಲಿ ಏನಾದರೂ ನೋಡ್ಕೊಂಡು ಬರೆದ್ರೆ ಸ್ವಲ್ಪ ಬೇಗ ಬರಿತೀನಿ ಅಂತ ಒಂದು ಮೂವಿ ಹಾಕೊಂಡು ಇವಾಗ ಬರಿಬೇಕು. ಆಮೇಲೆ ಊಟ ಮಾಡಿ ಇನ್ನೇನಿಲ್ಲ, ನಾಳೆ ಕ್ಲಾಸ್ ಯಾವುದಿದೆ ಅಂತ ನೋಡ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಬುಕ್ಸ್ ಎಲ್ಲ ಇಟ್ಕೊಂಡ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಸೊ ಇವತ್ತಿನ ವೀಡಿಯೋಲಿ ಏನೂ ಸ್ಪೆಷಲ್ ಆಗಿರಲಿಲ್ಲ, ಸಂಡೇ ಆಗಿತ್ತು, ಸ್ವಲ್ಪ ಹಾಗೆ ಸ್ವಲ್ಪ ರೆಸ್ಟ್ ಡೇ. ಆ್ಯಂಡ್ ಮಾರ್ನಿಂಗೇ 10ಗೆ ಎದ್ಬಿಟ್ಟಿದ್ದೆ, ಹಾಗಾಗಿ ಏನೂ ಅಷ್ಟೊಂದು ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಇವಾಗೇನಿಲ್ಲ, ಊಟ ಮಾಡಿಬಿಟ್ಟು ಮಲ್ಕೋಬೇಕಷ್ಟೆ. ನೈಟ್ಗೆ ಎಗ್ ರೈಸ್ ಮಾಡೋಣ ಅಂತ, ಸಾರಿ ಎಗ್ ರೈಸ್ ಅಲ್ಲ, ಎಗ್ ಫ್ರೈಡ್ ರೈಸ್ ಅಂತ ನೋಡ್ಕೊಂಡಿದ್ದೀನಿ. ಯೂಟ್ಯೂಬಲ್ಲಿ ನೋಡಿಕೊಂಡು ಮಾಡೋಣ ಅಂತ ಇದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಗೋಡಂಬಿ ಮತ್ತು ಮೆಣಸಿನ್ಕಾಯಿ, ಒಂದು ಆನಿಯನ್ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಒಂದು ಟೊಮ್ಯಾಟೊ, ಇದು ಶುಂಠಿ, ಇದು ಬೆಳ್ಳುಳ್ಳಿ, ಮತ್ತು 3 ಎಗ್ಗು, ಮತ್ತು ಸಾಸ್ ಏನಾದರೂ ಹಾಕಬೇಕೇನೋ ಅಂತ ಇದನ್ನೊಂದೆರಡು ಇಟ್ಕೊಂಡಿದ್ದೀನಿ. ಚಿಲ್ಲಿ ಪೌಡರು ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಖಾರ ಮಾಡೋಣ ಅಂತ. ಇದು ಲೆಮನ್ ಪೌಡರ್ ಏನಕ್ಕೆ ಅಂದರೆ, ನಿಂಬೆ ಹಣ್ಣು ಏನಾದರೂ ಇರಲಿಲ್ಲ ಅಂದರೆ ಈ ಥರ ಲೆಮನ್ ಪೌಡ್ರನ್ನ ಸೇರಿಸ್ಕೊಂಡ್ರೆ ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ನನಗಿಷ್ಟ ಅಲ್ವಾ ಲೆಮನ್ನು, ಯಾವಾಗಲೂ ಅಡುಗೆಯಲ್ಲಿ ಅದು ಹಾಕೊಂಡು ತಿನ್ನೋಕ್ಕೆ ನಂಗೆ ಏನೋ ಒಂಥರ ಇಷ್ಟ ಆಗುತ್ತೆ. ಅದಕ್ಕೆ ಇಲ್ಲಿ ರೈಸ್ಗೆ ಇಟ್ಟಿದ್ದೀನಿ. ಸೊ ಫಸ್ಟ್ ರೈಸ್ ಮಾಡ್ಕೊಂಡು ಆದಮೇಲೆ ಮಾಡಬೇಕಲ್ವ. ಇವಾಗ ಇದೆಲ್ಲ ಅಡುಗೆ ಮಾಡಿಕೊಂಡು ತಿನ್ಕೊಂಡು ಮಲ್ಕೊಂಬಿಡೋದು ಅಷ್ಟೇ ಕತ್ತೆ. ಇವಾಗ ಫಸ್ಟು ಎಗ್ನ ಆಯಿಲಲ್ಲಿ ಫ್ರೈ ಮಾಡಿ ಆಮೇಲೆ ಅದನ್ನು ಸಪ್ರೇಟಾಗಿ ತಗೊಂಡು ಆಮೇಲೆ ರೈಸಲ್ಲಿ ಮಿಕ್ಸ್ ಮಾಡ್ಕೋಬೇಕು ಫ್ರೈಡ್ ರೈಸ್ಗೆ, ಅಂದರೆ ಚಂದ ಬರುತ್ತೆ. ಅದಕ್ಕೆ ಫಸ್ಟ್ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈ ಥರ ಫ್ರೈ ಆಗಬೇಕು. ಮತ್ತು ಅದೇ ಪಾತ್ರೆಯಲ್ಲೇ ಸ್ವಲ್ಪ ಎಣ್ಣೆ ಮತ್ತು ಗೋಡಂಬಿ, ಚಕ್ಕೆ, ಜೀರಿಗೆ, ಸಾಸಿವೆ ಎಲ್ಲ ಹಾಕೋಬೇಕು. ಸ್ವಲ್ಪ ತುಪ್ಪನೂ ಸೇರಿಸ್ಕೊಂಡಿದ್ದೀನಿ. ಮತ್ತು ಇವಾಗ ಶುಂಠಿ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಇವಾಗ ಹಾಕ್ತಿದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ಆನಿಯನ್. ರೈಸ್ ನೋಡಿ ಸೀದೋಗಿಸ್ಬಿಟ್ಟಿದ್ದೀನಿ ಸ್ವಲ್ಪ. ವಿಸಲ್ ಯಾಕೋ ಲೇಟಾಗೋಯ್ತು, ನನಗೆ ಗೊತ್ತಾಗಲಿಲ್ಲ, ಸ್ವಲ್ಪ ಇದಾಗಿದೆ ಅನ್ಕೋತೀನಿ. ಇವಾಗ ಆನಿಯನ್ ಹಾಕಿದ್ದೀನಲ್ವ, ಸ್ವಲ್ಪ ನೀಟಾಗಿ ಫ್ರೈ ಆಗಬೇಕು ಆನಿಯನ್ ಎಲ್ಲ. ನೆಕ್ಸ್ಟು ನಮ್ಮ ಕೆಂಪು ಟೊಮ್ಯಾಟೊ ಮಿಕ್ಸ್ ಮಾಡಬೇಕು. ಒಂದೆರಡು ನಿಮಿಷ ಬಿಟ್ಟು ನೋಡೋಷ್ಟ್ರಲ್ಲಿ ಸ್ವಲ್ಪ ಫ್ರೈ ಆಗುತ್ತೆ. ಅನ್ನದಲ್ಲಿ ಉಪ್ಪು ಹಾಕಿರ್ತೀವಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು, ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ, ಸ್ವಲ್ಪ. ಇವಾಗ ಮಿಕ್ಸಿಂಗ್. ಮತ್ತೆ ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಬೇಗ ತರಕಾರಿ ಎಲ್ಲ ಫ್ರೈ ಆಗುತ್ತೆ.
ಇದ್ರಲ್ಲಿ ಬೇಕಾದರೆ ನೀವು ಕ್ಯಾರೆಟು ಮತ್ತು ಬೀನ್ಸು ಎಲ್ಲ ಹಾಕೋಬೋದು. ಫ್ರೈಡ್ ರೈಸ್ ಅಲ್ವಾ, ಸೊ ಎಲ್ಲ ತರಕಾರಿ ಹಾಕೋಬೋದು. ನಾನಿವಾಗ ಅರ್ಜೆಂಟ್ಗೆ ಮಾಡ್ತಾ ಇದ್ದೀನಿ, ಕ್ಯಾರೆಟ್ ಇರಲಿಲ್ಲ, ಅದಕ್ಕೆ ನಾನು ಜಸ್ಟ್ ಇಷ್ಟರಲ್ಲೇ ಮಾಡ್ಕೊಳ್ತಾ ಇರೋದು. ಇದೇನು ಫ್ರೈಡ್ ರೈಸ್ ಅಂತ ನೇಮ್ ಅಲ್ಲ, ಸುಮ್ಮನೆ ನಾನೇ ಪಟ್ಪಟ ಅಂತ ನೈಟ್ಗೆ ಏನು ಬೇಕೋ ಅದನ್ನು ಮಾಡ್ಕೊಳ್ಬೇಕು ಅಂದ್ಬಿಟ್ಟು ನಾನು ಈ ಥರ ಟ್ರೈ ಮಾಡ್ಕೊಂಡು ಮಾಡ್ಕೋತಾ ಇರೋದು. ಮತ್ತು ಒಂದು ಚಮಚ ಎಗ್ ಮಸಾಲ, ಇನ್ನೊಂದು ಚಮಚ ಬಿರಿಯಾನಿ ಮಸಾಲ, ಸ್ವಲ್ಪ ಗರಂ ಮಸಾಲ, ಅಚ್ಚ ಖಾರದ ಪುಡಿ. ಅದು ಮೆಣಸಿನ್ಕಾಯಿ ಖಾರ ಇಲ್ಲ, ಅದಕ್ಕೆ ಹಾಕೊಂಡೆ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನೆಕ್ಸ್ಟು ಅರಿಶಿಣ ಪುಡಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಸ್ವಲ್ಪ ಸೀದೋಗೋ ಥರ ಆಗ್ತಾಯಿದೆ, ಬೇಗ ಬೇಗ ಮಾಡ್ತೀನಿ. ನೆಕ್ಸ್ಟು ಎಗ್ ಫ್ರೈ ಮಾಡಿರ್ತೀವಲ್ವ, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ರೈಸ್ ಹಾಕೋಬೇಕು. ನೋಡಿ, ಆಲ್ರೆಡಿ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ, ಸ್ವಲ್ಪ ಅದು ಸೀದೋಗ್ತಾ ಇತ್ತು ಕೆಳಗಡೆ, ಅದಕ್ಕೆ ಬೇಗ ಬೇಗ ಮಿಕ್ಸ್ ಮಾಡಿದೆ, ವಿಡಿಯೋ ಮಾಡಿದೆ. ಸ್ಮೆಲ್ಲೇನೋ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಆಗಿರಬೇಕು. ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಇದು ಪೌಡರ್ ಹಾಕೋತಾ ಇದ್ದೀನಿ, ಲೆಮನ್ ಪೌಡರ್ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸಾಸ್ ಸ್ವಲ್ಪ ಹಾಕೊಳ್ಳಿ, ಚೆನ್ನಾಗಿ ಬರಲ್ಲ ಮತ್ತೆ ಟೇಸ್ಟ್ ಜಾಸ್ತಿ ಹಾಕಿದ್ರೆ ಸಾಕಷ್ಟು. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಯಾವ ಥರ ಆಗಿದೆ ಅಂತ, ಚೆನ್ನಾಗಾಗಿದೆ ಅನಿಸುತ್ತೆ. ಒಂಥರ egg fried rice, egg rice ಎಲ್ಲ ಒಂದೇ ಥರ ಅಂದ್ಕೊಳ್ಳಿ. ಟೇಸ್ಟ್ ನೋಡ್ತೀನಿ ಯಾವ ಥರ ಆಗಿದೆ ಅಂತ. ಚೆನ್ನಾಗಿದೆ, ಪರವಾಗಿಲ್ಲ, ಚೆನ್ನಾಗೇ ಇದೆ ಆ್ಯಕ್ಚುಲಿ, ಪರವಾಗಿಲ್ಲ ಅಲ್ಲ, ತುಂಬ ಚೆನ್ನಾಗೇ ಇದೆ. ಓಕೆ, ಇದನ್ನು ಊಟ ಮಾಡಿಬಿಟ್ಟು ಇವಾಗ ಮಲ್ಕೋಬೇಕು. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. See you in the next video. Bye, take care.